ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಅನೇಕ ಮನೆಗಳಿಗೆ ನೀರು ನುಗ್ಗಿ ನಿವಾಸಿಗಳು ಪರದಾಡುವಂತಾಗಿದೆ. ಬೆಂಗಳೂರಿನ Shantinagar, Koramangala, Richmond Circle, Majestic, Malleshwaram, Rajajinagar, Basaveshwara Nagar, Vijayanagar, Yeshwanthpur ಹಾಗೆ ನಂದಿನಿ ಲೇಔಟ್ ಸೇರಿದ ಹಾಗೆ ಅನೇಕ ಕಡೆ ಗುಡುಗು ಸಹಿತ ಭಾರೀ ಮಳೆಯಾಗಿದೆ. ಇದರಿಂದ ವಾಹನ ಸವಾರರು ಸಾಕಷ್ಟು ಪರದಾಟ ಪಡುವಂತಾಯಿತು. ಭಾರೀ ಮಳೆಯಿಂದ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದೆ. ಇನ್ನು ಕೆಳ ಪ್ರದೇಶದಲ್ಲಿರೋ ಅಂಗಡಿ ಮುಂಗಟ್ಟು, ಪಾರ್ಕಿಂಗ್ ಲಾಟ್ಗಳಲ್ಲೂ ನೀರು ತುಂಬಿಕೊಂಡು ಅಪಾರ ನಷ್ಟ ಕೂಡ ಉಂಟಾಗಿದೆ. ಈ ಭಾರೀ ಮಳೆಯಿಂದ ತಗ್ಗು ಪ್ರದೇಶಗಳೆಲ್ಲವೂ ಜಲಾವೃತವಾಗಿ ತಡೆಗೋಡೆಗಳು ಕುಸಿದು ಅಪಾರ್ಟ್ಮೆಂಟ್ ಒಳಗೆ ನೀರು ನುಗ್ಗಿದ್ದು ಸರಾಸರಿ 36 ಮಿಲಿಮೀಟರ್ ಮಳೆ ದಾಖಲಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ರಸ್ತೆಗಳೆಲ್ಲ ಹಳ್ಳಗಳಂತಾಗಿ ವಾಹನ ಸವಾರರು ಪರದಾಟ ಪಡಬೇಕಾಯಿತು. ತಡರಾತ್ರಿ ತನಕ ಮಳೆ ಸುರಿದಿದ್ರಿಂದ ಸಂಕಷ್ಟ ಎದುರಾಯಿತು. ಕೆಲವು ಕಡೆ ಟ್ರಾಫಿಕ್ ಜಾಮ್ ಆಗಿ ಡ್ರೈವರ್ಗಳಂತೂ ಸಿಕ್ಕಾಪಟ್ಟೆ ತೊಂದರೆಗೀಡಾದ್ರು. ಸಂಜೆಯಿಂದ ಜೋರು ಮಳೆ ಶುರುವಾಗಿದ್ದು ಕಂಟಿನ್ಯೂಸ್ ಆಗಿ 6-7 ಗಂಟೆ ಮಳೆಯಾಗಿದೆ. ಹೀಗಾಗಿ ನಗರದ ಬಹುತೇಕ ಕಡೆಗಳಲ್ಲಿ ರಸ್ತೆಗಳೆಲ್ಲವೂ ಜಲಾವೃತವಾಗಿದ್ದು ಅಂಡರ್ ಪಾಸ್ ಕೆಳಗಡೆ ನೀರು ನಿಂತು ದ್ವಿಚಕ್ರ ವಾಹನದ ಸವಾರರು ಸಾಕಷ್ಟು ಕಷ್ಟ ಅನುಭವಿಸಿದ್ರು. ಅಕ್ಟೋಬರ್ 9 ತನಕ ಬೆಂಗಳೂರು ಸೇರಿದ ಹಾಗೆ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಮಳೆ ಕಂಟಿನ್ಯೂ ಆಗುತ್ತೆ ಅಂತ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಘೋಷಿಸಿದೆ. ಇನ್ನು 5 ದಿನಗಳು ರಾಜ್ಯದಲ್ಲಿ ಭಾರೀ ಮಳೆ ಆಗೋದ್ರಿಂದ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ದಕ್ಷಿಣ ಹಾಗೂ ಉತ್ತರ ಒಳನಾಡು ಪ್ರದೇಶ, ಕರಾವಳಿ ಭಾಗಕ್ಕೂ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ.